ವೋಟ್ ಬೂತ್ಗೆ ಹೋಗ್ದೇನೆ ನಾವು ಇದ್ದಲ್ಲೇನೆ ವೋಟ್ ಹಾಕ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಅಂತ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇನ್ನೊಂದು ಐವತ್ತು ವರ್ಷ ಹಿಂದಕ್ಕೆ ಹೋಯ್ತಾ ಇದ್ದಾರೆ. ಚುನಾವಣಾವನ್ನ ಮತಗಳ್ಳತನ ಮಾಡಿ ಗೆದ್ದು ಸರ್ಕಾರವನ್ನು ರಚನೆ ಮಾಡಿದಂತ ಅಪಕೀರ್ತಿ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಕನಕಪುರದಲ್ಲಿ ಬೈ ಎಲೆಕ್ಷನ್ ನಡೀತು, ಸೋಲಿಸಲೇಬೇಕು ಅನ್ನೋ ಹತಕ್ಕೆ ಹಠಕ್ಕೆ ಬಿದ್ದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತಮಿಳುನಾಡು ಮತ್ತು ಬೇರೆ ಬೇರೆ ಕಡೆಯಿಂದ ಸುಮಾರು ಐವತ್ತರಿಂದ ಒಂದು ಲಕ್ಷ ಮತದಾರರನ್ನ ಒಂದು ಚೌಟ್ರಿಲಿ ಕೂಡ ಹಾಕಿದ್ರು. ಇವೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷ ನಡೆಸ್ತಾ ಇರ್ತಕ್ಕಂಥ ದುರಾಡಳಿತಕ್ಕೆ ಸಾಕ್ಷಿ. ಅಂತ ವ್ಯಕ್ತಿಗಳು ಇವತ್ತು ಮತಗಳ್ಳತನದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಸ್ಥಳೀಯ ಚುನಾವಣೆಯಲ್ಲಿ ಇವಿಎಂ ಬದಲು ಬ್ಯಾಲೆಟ್ ಪೇಪರ್ ಅನ್ನ ಅನುಮೋದನೆ ಮಾಡಲಿಕ್ಕೆ ಸರ್ಕಾರ ಈಗ ಮುಂದಾಗಿರುವಂತದ್ದು. ಈ ಬಗ್ಗೆ ಆ, ಏನು ಚರ್ಚೆಗಳು ಕೂಡ ಆಗ್ತಿರುವಂತದ್ದು. ಚುನಾವಣಾ ಆಯೋಗದ ಮುಂದೆನೂ ಕೂಡ ಈ ಒಂದು ವಿಚಾರ ಈಗ ಮುನ್ನೆಲೆಗೆ ಬಂದಿರುವಂತದ್ದು. ಅಂದ್ರೆ ಆ ಪರ ಮತ್ತೆ ವಿರೋಧ ಚರ್ಚೆನೂ ಕೂಡ ಆಗ್ತಾ ಇದೆ. ಇವಿಎಂ ಬೇಕು ಅಥವಾ ಬ್ಯಾಲೆಟ್ ಪೇಪರ್ ಬೇಡ ಅನ್ನೋದ್ರ ಬಗ್ಗೆ ಆ ವಿರೋಧನು ಕೂಡ ವ್ಯಕ್ತಪಡಿಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ ಪ್ರದೀಪ್ ಕುಮಾರ್ ಅವರಿದ್ದಾರೆ. ಅವ್ರನ್ನ ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಸರ್ಕಾರ ಸ್ಥಳೀಯ ಚುನಾವಣೆ ಸಂದರ್ಭದಲ್ಲಿ ಆ ಇವಿಎಂ ಬದಲು ಈಗ ಬ್ಯಾಲೆಟ್ ಪೇಪರ್ ಅನ್ನ ಅಳವಡಿಕೆ ಮಾಡಬೇಕು ಅಥವಾ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಮುಂದಾಗಿದೆ. ಏನ್ ಹೇಳ್ತೀರಾ ಈ ವಿಚಾರದ ಬಗ್ಗೆ ಅಂತ?
ನನಗೆ ಈ ಸ್ಟೇಟ್ಮೆಂಟ್ ಅನ್ನ ಮತ್ತೆ ಈ ಡಿಸಿಷನ್ ನೋಡಿದ್ರೆ ಬಹಳ ನಗು ಬರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಇಡೀ ಪ್ರಪಂಚಕ್ಕೆ ಇಡೀ ಪ್ರಪಂಚಕ್ಕೆ ಸಾಫ್ಟ್ವೇರ್ನ ಕೊಡ್ತಾ ಇರ್ತಕ್ಕಂತಹ ದೇಶ ನಮ್ದು. ಅದರಲ್ಲಿ ಬಹಳ ಬೆಂಗಳೂರು ಸಿಲಿಕಾನ್ ಸಿಟಿ ಅಂತ ಹೆಸರನ್ನು ಪಡೆದುಕೊಂಡು ನಾವು ತಂತ್ರಜ್ಞಾನವನ್ನ ಪ್ರಪಂಚಕ್ಕೆ ಶೇರ್ ಮಾಡ್ತಾ ಇದ್ದೀವಿ, ತಂತ್ರಜ್ಞಾನವನ್ನ ಅಳವಡಿಕೆಗೆ ಅವಕಾಶವನ್ನ ಪ್ರಪಂಚಾದ್ಯಂತ ಕೊಡ್ತಾ ಇರ್ತೀವಿ. ಅಂತ ರಾಜ್ಯದಲ್ಲಿ ಇರ್ತಕ್ಕಂತಹ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಈ ಏನದು ಬ್ಯಾಲೆಟ್ ಪೇಪರ್ ಬಗ್ಗೆ ಏನು ಪ್ರಸ್ತಾಪ ಮಾಡಿದಾರಲ್ಲ, ಇದು ಎಲ್ಲ ಒಂದ್ ಕಡೆ ಕಾರಣಗಳಿಲ್ದೇನೆ ಯಾಕೆ ಈ ಡಿಸಿಷನ್ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಡೌಟ್ ಸ್ಟಾರ್ಟ್ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ತಂತ್ರಜ್ಞಾನದಲ್ಲಿ ನಾವು ಇಷ್ಟೊಂದೆಲ್ಲ ಬೆಳವಣಿಗೆ ಆಗಿ ನಾವೇನು ನಾವು ಏನು ಡಿಮ್ಯಾಂಡ್ ಮಾಡ್ತಾ ಇದೀವಿ ಇನ್ನೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದ್ರೆ, ವೋಟ್ ಬೂತ್ಗೆ ಹೋಗ್ದೇನೆ ನಾವು ಇದ್ದಲ್ಲೇನೆ ವೋಟ್ ಹಾಕ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ ಜನಕ್ಕೆ ಇವತ್ತಿನ ತಂತ್ರಜ್ಞಾನ. ಆ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ನಾವು ಎಲ್ಲಿರ್ತೀವಿ ಅಲ್ಲಿಂದನೇ ವೋಟ್ ಚಲಾವಣೆ ಮಾಡಬೇಕು ಅನ್ನೋ ಮಟ್ಟಕ್ಕೆ ಇವತ್ತಿನ ಜನ, ಇವತ್ತಿನ ತಂತ್ರಜ್ಞಾನ ಬಂದು ನಿಂತಿದೆ. ಅಂತ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇನ್ನೊಂದು ಐವತ್ತು ವರ್ಷ ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಐವತ್ತು ವರ್ಷ ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ, ಅವರೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷ ಅವತ್ತು ನಡ್ಕೊ ಬಂದಂಥ ರೀತಿ, ಚುನಾವಣೆ ನಡೆಸಿದಂಥ ರೀತಿ, ರಿಗ್ಗಿಂಗ್ ಮಾಡಿ ಚುನಾವಣಾವನ್ನ ಮತಗಳ್ಳತನ ಮಾಡಿ, ಚುನಾವಣಾ ಅಕ್ರಮಗಳನ್ನ ಮಾಡಿ ಚುನಾವಣೆಯಲ್ಲಿ ಸರ್ಕಾರ ಗೆದ್ದು ಸರ್ಕಾರವನ್ನು ರಚನೆ ಮಾಡಿದಂಥ ಕೀರ್ತಿ ಅಪಕೀರ್ತಿ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಬ್ಯಾಲೆಟ್ ಪೇಪರ್ಗೆ ಇಂಟ್ರೊಡ್ಯೂಸ್ ಮಾಡಕ್ ಕೊಟ್ಟಿದೆ. ನೀವು ಬಹಳ ಗಮನಿಸಬೇಕಾದಂಥದ್ದು, ಬ್ಯಾಲೆಟ್ ಪೇಪರ್ನ ಇಂಟ್ರೊಡ್ಯೂಸ್ ಮಾಡಿದ್ರೆ ದೊಡ್ಡ ಮಟ್ಟದ ಅಧಿಕಾರಿಗಳ ಸಹಾಯ ಬೇಕಾಗುತ್ತೆ. ಅದಕ್ಕೆ ಇವತ್ತು ಕೇವಲ ಐದು ಜನ ಆರು ಜನ ಕುತ್ಕೊಂಡು ನಾವು ಇವತ್ತು ಮಿಷಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಮತಗಟ್ಟೆಯನ್ನು ನೀವು ಬ್ಯಾಲೆಟ್ ಪೇಪರಲ್ಲಿ ಮಾಡೋದಾದ್ರೆ ಖಂಡಿತವಾಗಿ ಪೇಪರ್ ಎಷ್ಟು ಬೇಕು, ಪೇಪರ್ ಪೇಪರ್ ಲೆಸ್ ಅಂತ ಇದೀವಿ ನಾವು. ಈ ಪೇಪರ್ ಲೆಸ್ ಅನ್ನುವ ಕಾಲಘಟ್ಟದಲ್ಲಿ ನೀವು ಪೇಪರ್ನ ಇಂಟ್ರೊಡ್ಯೂಸ್ ಮಾಡಿದ್ರೆ ಅದನ್ನು ಎಳ್ಸಕ್ಕೆ ಎಷ್ಟು, ಓಟ್ ಹಾಕ್ಲಿಕ್ಕೆ ಎಷ್ಟು, ಮತ್ತೆ ಅವತ್ತಿನ ಜನಸಂಖ್ಯೆ ಎಷ್ಟಿತ್ತು, ಜನಸಂಖ್ಯೆಗೆ ಅನುಗುಣವಾಗಿ ಅವತ್ತಿಗಿದ್ದಂಥ ಬ್ಯಾಲೆಟ್ ಪೇಪರ್ ಸಾಧ್ಯ ಇತ್ತು ಅವತ್ತು. ಇವತ್ತು ನಾವು ಆಲೆ ಜನಸಂಖ್ಯೆ ಇವತ್ತಿರ್ತಕ್ಕಂಥ ಜನಸಂಖ್ಯೆ ಅದು ಸಾಧ್ಯನಾ?
ಜನಸಂಖ್ಯೆ
ಒಂದೊಂದು ಬೂತಲ್ಲಿ ಎಷ್ಟಿದ್ದಾರೆ? ಆವಾಗೆಲ್ಲ ಇನ್ನೂರೈವತ್ತು, ಮುನ್ನೂರು, ಮುನ್ನೂರು, ನಾನ್ನೂರು ಜನ ಇದ್ರೆ ಹೆಚ್ಚಿತ್ತು. ಇವತ್ತು ಒಂದು ಬೂತಲ್ಲೇ ಒಂದೂವರೆ ಸಾವಿರ, ಎರಡು ಸಾವಿರ ಮತ್ ಮತದಾರರು ರೀಚ್ ಆಗ್ಬಿಟ್ಟಿದ್ವಿ ನಾವು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವು ಒಂದು ದಿವಸ ಅಲ್ಲ, ಮೂರು ಮೂರು ದಿವಸ ಕೊಡ್ಬೇಕಾಗುತ್ತೆ ಬ್ಯಾಲೆಟ್ ಪೇಪರ್ ತಗೊಂಡ್ರೆ. ಒಂದು ಮತಗಟ್ಟೆಯಲ್ಲಿ ಹತ್ತತ್ತು ಮತಗಟ್ಟೆಯನ್ನ ನಾವು ಮಿಷಿನ್ ಇದನ್ನ ಬ್ಯಾಲೆಟ್ ಪೇಪರ್ನ ಇಡಬೇಕಾಗುತ್ತೆ. ಅಂತ ಸಂದಿಗ್ಧ ಪರಿಸ್ಥಿತಿ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಇವತ್ತಿನ ಜನಸಂಖ್ಯೆಗೆ ಹೋಲಿಸ್ಕೊಂಡಾಗ, ಇವತ್ತಿನ ತಂತ್ರಜ್ಞಾನವನ್ನು ಹೋಲಿಸ್ಕೊಂಡಾಗ, ಇವತ್ತಿನ ಎಕ್ವಿಪ್ಮೆಂಟ್ಸ್ನ ನಾವು ಆಧುನಿಕ ಎಕ್ವಿಪ್ಮೆಂಟ್ಸ್ನ ಅಳವಡಿಸಿಕೊಂಡ ಸಂದರ್ಭದಲ್ಲಿ ಈ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡಿ ಚುನಾವಣೆ ನಡೆಸ್ತಕ್ಕಂಥದ್ದು ಎಲ್ಲ ಒಂಥರ ಒಂಥರ ಹಾಸ್ಯಾಸ್ಪದ ಅಂತ ಅನ್ಸುತ್ತೆ ನನ್ಗೆ.
ಓಕೆ, ಅಂದ್ರೆ ಚುನಾವಣಾ ಸಂದರ್ಭದಲ್ಲಿ ಮತಗಳ್ಳತನ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಈಗ ಅಭಿಯಾನವನ್ನು ಕೂಡ ಮಾಡ್ತಿದ್ದಾರೆ. ಈಗ ಬೆಂಗಳೂರಲ್ಲೂ ಕೂಡ ಇತ್ತೀಚೆಗೆ ಫ್ರೀಡಂ ಪಾರ್ಕ್ ಅಲ್ಲೂ ಕೂಡ ಒಂದು ಬೃಹತ್ ಸಮಾವೇಶವನ್ನು ಕೂಡ ಮಾಡಿದ್ರು. ಈ ನಿಟ್ಟಿನಲ್ಲಿ ಏನಾದರೂ ಸರ್ಕಾರ ಬ್ಯಾಲೆಟ್ ಪೇಪರ್ಗೆ ಕೈ ಹಾಕಿದ್ಯಾ ಹೇಗೆ?
ಅಲ್ಲ, ಮತಗಳ್ಳತನದ ಬಗ್ಗೆ ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಎರಡ್ ಸಾವಿರದ ಎರಡರಲ್ಲಿ ಒಂದು ಕನಕಪುರದಲ್ಲಿ ಬೈ ಎಲೆಕ್ಷನ್ ನಡೀತು. ದೇವೇಗೌಡರು ಕಂಟೆಸ್ಟ್ ಮಾಡಿದ್ರು, ಆ ಕಡೆ ಡಿ ಕೆ ಶಿವಕುಮಾರ್ ಕಂಟೆಸ್ಟ್ ಮಾಡಿದ್ರು ಕಾಂಗ್ರೆಸ್ ಪಕ್ಷ. ದೇವೇಗೌಡರು ಸೋಲಿಸಲೇಬೇಕು ಅನ್ನೋ ಹತಕ್ಕೆ ಹಠಕ್ಕೆ ಬಿದ್ದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅವತ್ತಿಗೆ ತಮಿಳುನಾಡು ಮತ್ತು ಬೇರೆ ಬೇರೆ ಕಡೆಯಿಂದ ಸುಮಾರು ಐವತ್ತರಿಂದ ಒಂದು ಲಕ್ಷ ಮತದಾರರನ್ನ ಒಂದು ಚೌಟ್ರಿಲಿ ಕೂಡ ಹಾಕಿದ್ರು. ಜನ ಕಲ್ಲಲ್ಲಿ ಹೊಡೆದ್ರು, ಅಂದ್ರೆ ಬಸ್ಗಳಲ್ಲಿ ತುಂಬ್ಕೊಬಂದು ಕೂಡ ಹಾಕಿದ್ರು. ಅಂದ್ರೆ ಇದು ಕಾಂಗ್ರೆಸ್ ಪಕ್ಷಕ್ಕೆ ಮತಗಳ್ಳತನಕ್ಕೆ ಸಾಕ್ಷಿಯಾಗಿ ಹಿಡಿದಂತ ಕೈಗನ್ನಡಿ. ನೀವು ಅದರ ಮುಂದುವರಿದ ಭಾಗವಾಗಿ ಇವತ್ತು ಈಗ ಕೇವಲ ಎರಡು ತಿಂಗಳಿಂದ ನಡೆದಂಥ ಕೆ ಎಂ ಎಫ್ ಚುನಾವಣೆಗಳು ರಾತ್ರೋರಾತ್ರಿ ಅಕ್ರಮಗಳನ್ನು ಮಾಡಿ ರಾತ್ರೋರಾತ್ರಿ ಚುನಾವಣಾ ಚುನಾವಣೆಗೆ ಸ್ಪರ್ಧಿಸಿದಂಥ ವ್ಯಕ್ತಿಗಳನ್ನ ಎಸ್ಕೇಪ್ ಮಾಡಿಸಿದ್ದಿರ್ಬೋದು, ಮತ್ತೆ ಚುನಾವಣಾ ಏನು ಮತದಾರರಿದ್ರು ಮತದಾರನ ಡಿಸ್ಕ್ವಾಲಿಫಿಕೇಶನ್ ಮಾಡಿದ್ದಿರ್ಬೋದು, ಅವ್ರಿಗೆ ಹಣದ ಆಮಿಷವನ್ನು ಕೊಟ್ಟಿದ್ದಿರ್ಬೋದು. ಇವೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷ ನಡೆಸ್ತಾ ಇರ್ತಕ್ಕಂಥ ದುರಾಡಳಿತಕ್ಕೆ ಸಾಕ್ಷಿ. ಅಂತ ವ್ಯಕ್ತಿಗಳು ಇವತ್ತು ಮತಗಳ್ಳತನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ದೇಶದಲ್ಲಿ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ನೀವು ಮತಗಳ್ಳತನ ಮಾಡಿದಿರಿ, ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಚುನಾವಣೆಗಳನ್ನ ಚುನಾವಣಾ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಅದೆಲ್ಲವೂ ಗೊತ್ತು ಗೊತ್ತಿರ್ತಕ್ಕಂಥ ವಿಷಯನೇ. ಆದರೆ ಈ ಕಾಲಘಟ್ಟದಲ್ಲಿ ಇವತ್ತಿನ ಮುಂದುವರಿದ ಆಧುನಿಕ ಭಾರತದಲ್ಲಿ ಬ್ಯಾಲೆಟ್ ಪೇಪರ್ನ ಇಂಟ್ರೊಡ್ಯೂಸ್ ಮಾಡಿ ಅಂತ ಕೇಳ್ತಾ ಇರ್ತಕ್ಕಂಥದ್ದೇ ಒಂದು ದೊಡ್ಡ ಹಾಸ್ಯಾಸ್ಪದ. ಹಾಗಾಗಿ ಇವತ್ತಿನ ತಂತ್ರಜ್ಞಾನಕ್ಕೆ ನಾವು ಹೊಂದ್ಕೊಂಡು, ಇವತ್ತಿನ ಟೆಕ್ನಾಲಜಿ ಹೊಂದ್ಕೊಂಡು, ಅದಕ್ಕಿಂತ ಮುಂದುವರೆದ ಭಾಗ್ಯ ಏನಾದರೂ ಹೇಳಿ. ಇವತ್ತಿನ ಈ ಟೆಕ್ನಾಲಜಿ ಇದೆಯಲ್ಲ, ಇದಕ್ಕಿಂತ ಏನಾದರೂ ಇದ್ರೆ ಹೇಳಿ, ಸಜೆಷನ್ ಕೊಡ್ಲಿ ಚುನಾವಣಾ ಆಯೋಗಕ್ಕೆ. ಆದ್ರೆ ಇದು ಒಪ್ತಕ್ಕಂಥದ್ದಲ್ಲ.
ಧನ್ಯವಾದಗಳು ಸರ್, thank you. ಇದಿಷ್ಟು ಲಾಯರ್ ಪ್ರದೀಪ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.